Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವೀಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇದು ಗೌರಿ ಗಣೇಶ ಹಬ್ಬದ ಲಾಗ್ ಆಗಿರುತ್ತೆ, ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಗೌರಿ ಗಣೇಶ ಹಬ್ಬಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತು ಕಾಯಿ ಒಬ್ಬಿಟ್ಟು ಮಾಡೋಣ ಅಂತ ಇಷ್ಟು ಕಾಯಿನ ತುರಿದಿಟ್ಕೊಂಡಿದ್ದೀನಿ. ನಾನಿಲ್ಲಿ ಎಂಟು ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ. ಅಂದರೆ ನಮ್ಮನೆಗೆ ಸ್ವಲ್ಪ ಸ್ವೀಟ್ ನಮ್ಮ ಮಾವಂಗೆ ತುಂಬಾ ಇಷ್ಟ. ಅದರಲ್ಲಿ ಕಾಯಿ ಒಬ್ಬಿಟ್ಟು ಅಂದರೆ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಹಾಗಾಗಿ ಎಂಟು ತೆಂಗಿನಕಾಯಿನ ತುರಿದಿಟ್ಕೊಂಡು ಇವಾಗ ಪಾಕನ ಮಾಡ್ಕೊತಾ ಇದ್ದೀನಿ. ನಾನು ಯಾವ ಥರ ಕಾಯಿ ಒಬ್ಬಿಟ್ಟನ್ನ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಇವಾಗ ಒಂದು ಮುಕ್ಕಾಲು ಕೆ ಜಿಯಷ್ಟು ಬೆಲ್ಲನ ತೊಗೊತಾ ಇದ್ದೀನಿ ನೋಡಿ. ಆ ಬೆಲ್ಲನ ಇವಾಗ ಸ್ವಲ್ಪ ಪಾಕ ಮಾಡೋಕೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೀರನ್ನ ಹಾಕಿ ಅದನ್ನು ನೀಟಾಗಿ ಅದನ್ನು ಸೋಸ್ಕೋಬೇಕಾಗುತ್ತೆ. ಅಂದರೆ ಒಂದೊಂದು ಸತಿ ಗಲೀಜಿರುತ್ತೆ, ಹಾಗಾಗಿ ಸ್ವಲ್ಪ ನೀರನ್ನ ಹಾಕ್ಕೊಂಡ್ರೆ ಸಾಕು. ಅಂದರೆ ಬೆಲ್ಲದಲ್ಲೂ ಕೂಡ ನೀರು ಬಿಟ್ಕೊಳ್ಳುತ್ತಲ್ಲ, ಹಾಗಾಗಿ ಸ್ವಲ್ಪನೇ ನೀರು ಸೇರಿಸ್ಕೊಂಡಿದ್ದೀನಿ. ಅಂದರೆ ಈ ಬೆಲ್ಲದಲ್ಲಿ ಒಂದು ಕೆಳಗಡೆ ಕಲ್ಲಾಗಿರ್ಬೋದು, ಒಂಥರ ಗಲೀಜುಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಸ್ವಲ್ಪ ನಾವು ಪಾಕನ ಇಟ್ಕೊಳ್ಳೋಣ. ಒಂದೊಂದು ಬೆಲ್ಲದಲ್ಲಿ ಇರಲ್ಲ, ಆದರೆ ಕೆಲವೊಂದು ಬೆಲ್ಲದಲ್ಲಿ ಜಾಸ್ತಿನೇ ಗಲೀಜುಗಳಿರುತ್ತೆ. ಹಾಗೆ ಇನ್ನೊಂದು ಕಡೆ ಅನ್ನ ಕೂಡ ಮಾಡ್ಕೊತಾ ಇದ್ದೀನಿ. ಅಂದರೆ ಇವತ್ತು ಕಾಯಿ ಒಬ್ಬಿಟ್ಟು ಮಾಡ್ತಿರೋದ್ರಿಂದ ಅದಕ್ಕೆ ಬಸ್ಸಾರು ಅಂದರೆ ಒಬ್ಬಿಟ್ಟು ಸಾರುಗಳು ಸಿಗಲ್ವಲ್ಲ, ಹಾಗಾಗಿ ಸಾಂಬಾರು ಕೂಡ ಮಾಡ್ಕೋಬೇಕು. ಫಸ್ಟು ಅನ್ನ ಮಾಡಿಟ್ಕೊಂಬಿಡೋಣ. ಅಂದರೆ ಕೆಲವೊಬ್ಬರು ಕೆಲವೊಂದು ಕಡೆ ಈ ಹಬ್ಬದಲ್ಲಿ ನಾಗರ ಹಬ್ಬ ಅಂತ ಮಾಡ್ತಾರೆ. ಅಂದರೆ ಹುತ್ತಕ್ಕೆ ಹಾಲು ಬಿಡೋ ಅಂತ ಇದು ಮಾಡ್ತಾರೆ. ಆದರೆ ನಮ್ಮ ಮನೆಯಲ್ಲಿ ಬಿಡಲ್ಲ. ಪ್ರತಿ ವರ್ಷ ಅಂದರೆ ನಾನು ಮದುವೆಯಾಗಿ ಬಂದಾಗಲಿಂದ ಇದನ್ನು ಆಚರಿಸ್ಕೊಂಡು ಬಂದಿಲ್ಲ, ಹಿಂದೆನೂ ಕೂಡ ಅವ್ರು ಆಚರಿಸಿಲ್ಲ. ಹಾಗಾಗಿ ಕೆಲವೊಬ್ಬರು ನಮ್ಮೂರಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲರೂ ಕೂಡ ಹುತ್ತಕ್ಕೆ ಹಾಲು ಹಾಕ್ತಾರೆ, ಹಾಗೆ ನಾವು ಕೂಡ ಹಾಕಲ್ಲ. ಹಾಗೆ ನಾವು ಅಂದರೆ ತೋಟಕ್ಕೆ ಪೂಜೆ ಮಾಡ್ತೀವಿ. ಹಾಗಾಗಿ ತೋಟಕ್ಕೆ ಮಧ್ಯಾಹ್ನನೇ ಊಟ ಅಡುಗೆ ಎಲ್ಲ ಮಾಡಿ ಕೊಟ್ಟು ಕಳಿಸ್ಬೇಕು. ಹಾಗಾಗಿ ಇಷ್ಟು ಬೇಗನೆ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ, ಬೆಳಗ್ಗಿನಿಂದನೇ ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆ ಪಾಕನೂ ಕೂಡಿ ನೋ ಪಾಕನೂ ಕೂಡ ನೋಡಿ ತುಂಬ ಚೆನ್ನಾಗಿ ಇವಾಗ ಅದು ಇದಾಗ್ತಾ ಇದೆ. ಅದನ್ನು ಇವಾಗ ಸೋಸ್ಕೊಂಡಿದ್ದೀನಿ ನಾನು. ಸೋಸ್ಕೊಂಡು ಅದೇ ಬಾಣಲಿಗೆ ಹಾಕ್ಕೊಂಡು ಮತ್ತೆ ಅದನ್ನು ಅಂದರೆ ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ಇದು ಮಾಡ್ಕೊಂಡಿದ್ದೀನಿ. ಹಾಗೆ ತುರಿದಿಟ್ಕೊಂಡಿರೋಂಥ ತೆಂಗಿನಕಾಯಿನ ಮಿಕ್ಸಿ ಜಾರ್ಗೆ ಹಾಕಿ ತುಂಬ ಚೆನ್ನಾಗಿ ನುಣ್ಣಗೆ ಈ ಥರ ರುಬ್ಕೊಂಡಿದ್ದೀನಿ ನೋಡಿ. ಅಂದರೆ ಮಿಕ್ಸಿ ಜಾರಲ್ಲಿ ರುಬ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಅದು ತುಂಬ ಹಳ್ಳು ಹಳ್ಳಾಗಿ ಸಿಗಲ್ಲ, ಪುಡಿಯಾಗಿರುತ್ತಲ್ಲ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಹಾಗೆ ಒಬ್ಬಟ್ಟು ಮಾಡೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಹಾಗೆ ನಾನು ಲಾಸ್ಟಿಗೆ ಅಂದರೆ ಲಾಸ್ಟಿಗೆ ನಾವು ಕಾಯಿನ ರುಬ್ಕೊತೀವಲ್ಲ, ಆವಾಗ ಒಂದು ಮೂರಿಂದ ನಾಲ್ಕು ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಅಂದರೆ ನಾಲ್ಕು ಏಲಕ್ಕಿನ ಹಾಕ್ಕೊಂಡು ಲಾಸ್ಟಿಗೆ ತುರಿದಿಟ್ಕೊಂಡಿರೋ ತೆಂಗಿನಕಾಯಿನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇವಾಗ ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ ನೋಡಿ. ಹಾಕಿ ಇವಾಗ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಅಂದರೆ ಬೆಲ್ಲ ಮತ್ತು ಬೆಲ್ಲದ ಪಾಕ ಮತ್ತು ತೆಂಗಿನಕಾಯಿ ತುರಿ ಎರಡೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತು ತುಂಬ ಒಂದು ಐದು ನಿಮಿಷ ತನಕ ಅದು ಚೆನ್ನಾಗಿ ಬೇಯಬೇಕು. ಅಂದರೆ ನಾವು ಎಷ್ಟೇ ದಿವಸ ಇಟ್ಕೊಂಡ್ರೂ ಕೂಡ ತೆಂಗಿನಕಾಯಿ ಹೋಳಿಗೆ ಕೂಡ ಅದು ಏನೂ ಹಾಳಾಗೋಲ್ಲ. ಹಾಗಾಗಿ ಅದನ್ನು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕಾಗುತ್ತೆ ನೋಡಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ತುಂಬಾ ಟೇಸ್ಟ್ ಇರುತ್ತೆ. ಕೆಲವೊಬ್ಬರು ಕೆಲವೊಂದು ಥರ ಮಾಡ್ತೀರಾ, ಆದರೆ ನಾನು ಕಾಯಿ ಒಬ್ಬಿಟ್ಟನ್ನ ಈ ಥರ ಮಾಡ್ತೀನಿ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ನೋಡಿ. ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ಕಾಯಿ ಒಬ್ಬಿಟ್ಟು ಅಂದರೆ ನಮ್ಮ ಮನೇಲಿ ಎಲ್ಲರಿಗೂ ಕೂಡ ಇಷ್ಟ. ಅಪರೂಪಕ್ಕೆ ಮಾಡೋದು ಇದನ್ನು, ಜಾಸ್ತಿ ಬೇಳೆ ಹೋಳಿಗೆ ಆ ಥರ ಮಾಡೋದು. ಇವಾಗ ಕಾಯಿ ರೇಟು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಆಗಿರೋದ್ರಿಂದ ಸುಮ್ಮನೆ ಏನು ಕಾಳು ಮಾಡೋದು ಅಂತ ಜಾಸ್ತಿ ಏನು ಮಾಡಲ್ಲ. ವರ್ಷಕ್ಕೆ ಎರಡು ಸತಿ ಒಂದು ಸತಿ ಅಷ್ಟೇ ಮಾಡೋದು. ಅಂದರೆ ತೆಂಗಿನಕಾಯಿ ರೇಟ್ ಕೂಡ ಜಾಸ್ತಿ ಆಗಿರೋದ್ರಿಂದ ನಮಗೂ ಕೂಡ ಬಳಸೋಕ್ಕೆ ಒಂಥರ ಇನ್ ಇದಾಗುತ್ತೆ ಬೇಜಾರು. ಒಂದು ಕಾಯಿ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ, ಸುಮ್ಮನೆ ಎಂಟೊಂಬತ್ತು ಕಾಯಿ ಏನಕ್ಕೆ ಸುಮ್ಮನೆ ಇದು ಮಾಡೋದು, ಬೇಳೆ ಒಬ್ಬಿಟ್ಟೆ ಮಾಡಿಬಿಡೋಣ ಅಂತ. ಹಾಗೆ ಇವಾಗ ಇದು ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲೆಗೆ ಸ್ವಲ್ಪ ಗಸಗಸೆನ ತೊಗೊಂಡಿದ್ದೀನಿ. ಕೆಲವೊಬ್ರು ಗಸಗಸೆನ ಹಾಕ್ತಾರೆ, ಕೆಲವೊಬ್ರು ಹಾಕೋದಿಲ್ಲ. ನಾನು ಗಸಗಸೆನ ಹಾಕ್ತೀನಿ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಮತ್ತು ತಿನ್ನಬೇಕಾದ್ರೆ ಅದು ಸ್ವಲ್ಪ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಅದನ್ನು ಇಷ್ಟು ಗಸಗಸೆನ ತಗೊಂಡು ಅದನ್ನು ಚೆನ್ನಾಗಿ ಹುರ್ಕೊತಾ ಇದ್ದೀನಿ ನೋಡಿ. ಅದು ತಳ ಹಿಡಿದ ಹಾಗೆ ಅವಾಗವಾಗ ಮಿಕ್ಸ್ ಮಾಡ್ಕೊತ ಅದನ್ನು ಅಲ್ಲಾಡಿಸ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇವಾಗ ಅದು ಚೆನ್ನಾಗಿ ರೋಸ್ಟ್ ಆಗಿದೆ. ಇವಾಗ ಮತ್ತೆ ಬಾಣಲೆನ ಇಟ್ಕೊಂಡು, ಅಂದರೆ ನಾವು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಅಂದರೆ ಕಾಯಿ ಒಬ್ಬಿಟ್ಟಿಗೆ ಹೂರಣ, ಆ ಹೂರಣದಲ್ಲಿ ಇವಾಗ ಹಾಕ್ಕೊತಾ ಇದ್ದೀನಿ ನೋಡಿ. ಅದನ್ನು ಎಲ್ಲ ಕಡೆ ಕೂಡ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಇವಾಗ ಮಿಕ್ಸ್ ಮಾಡಬೇಕಾಗುತ್ತೆ. ಅಂದರೆ ಗಸಗಸೆ ಹಾಕೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಮತ್ತು ತಿನ್ನಬೇಕಾದ್ರೆ ಅದು ಒಂಥರ ರುಚಿನೇ ಬೇರೆ ಥರ ಇರುತ್ತೆ. ಕೆಲವೊಬ್ರು ಹಾಕ್ತಾರೆ, ಕೆಲವೊಬ್ರು ಹಾಕಲ್ಲ. ನಾನು ಹಾಕ್ತೀನಿ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಜಾಸ್ತಿ ಇದ್ದರೆ ಗಸಗಸೆ ಹಾಕ್ಕೋಬೋದು, ಇಲ್ಲ ನಾವು ಗಸಗಸೆ ಹಾಕಲ್ಲ ಅಂದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಕಾಯಿ ಒಬ್ಬಿಟ್ಟಂತೂ. ಹೇಗೆ ಮಾಡಿದ್ರೂ ಕೂಡ ಬೆಲ್ಲದಲ್ಲಿ ತೆಂಗಿನಕಾಯಿ ತುರಿನೇ ಹಾಕೋದ್ರೆ ಟೇಸ್ಟೇ ಬೇರೆ ಅನಿಸುತ್ತೆ. ಹಾಗೆ ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಐದು ನಿಮಿಷ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ರೆ ನಾವು ಎಷ್ಟೇ ದಿವಸ ಇಟ್ಕೊಂಡ್ರು ಕೂಡ ಅದೇನು ಹಾಳಾಗೋಲ್ಲ. ಮತ್ತು ಇದು ನಾನು ಸ್ವಲ್ಪ ಜಾಸ್ತಿನೇ ಇಟ್ಕೊಂಡಿದ್ದೀನಲ್ಲ ಹೂರಣ, ಅದನ್ನು ತೆಗ್ದಿಟ್ಕೊಳ್ಳೋಣ, ಅಂದರೆ ಇನ್ನೊಂದು ದಿವಸ ಕೂಡ ಹೋಳಿಗೆ ಮಾಡ್ಬೋದು ಅಂತ ಜಾಸ್ತಿ ತೆಗ್ದಿಟ್ಕೊಂಡು ಇವಾಗ ಒಬ್ಬಿಟ್ಟು ಮಾಡೋಕ್ಕೆ ರೆಡಿ ಮಾಡಿಕೊಂಡೆ. ಅಂದರೆ ಒಬ್ಬಳೇ ಎಲ್ಲ ಕಡೆ ಸ್ವಲ್ಪ ಗಲಿಬಿಲಿ ಆಗ್ತಾ ಇರುತ್ತೆ ಅಂತ ಆಲ್ರೆಡಿ ನಾನು ಸ್ವಲ್ಪ ಮಾಡಿ ಇಟ್ಕೊಂಡು ಮತ್ತೆ ಇವಾಗ ವೀಡಿಯೋನ ಮಾಡ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ಮೈದಾ ಚೆನ್ನಾಗದು ಇದಾಗಿರಲಿಲ್ಲ, ಸ್ವಲ್ಪ ಮೈದಾ ಚೆನ್ನಾಗಿರಲಿಲ್ಲ ಅನಿಸುತ್ತದು. ಆದರೂ ಕೂಡ ಫಸ್ಟ್ ಟೈಮ್ ಚೆನ್ನಾಗಿ ಬರಲಿಲ್ಲ, ಆಮೇಲೆ ಮಾಡ್ತಾ ಮಾಡ್ತಾ ಚೆನ್ನಾಗಿ ಬಂತು. ನಾನಿಲ್ಲಿ ಒಬ್ಬಿಟ್ಟು ಮಾಡೋಕ್ಕೆ ಇದು ತೊಗೊಂಡಿನಿ, ಅಂದರೆ ಈ ಸ್ಯಾರಿ ಕವರ್ ಬರುತ್ತಲ್ಲ ಆ ಕವರ್ನ ತೊಗೊಂಡು ಮಾಡ್ತಾಯಿದ್ದೀನಿ. ಹಾಗಾಗಿ ಅದರಲ್ಲಿ ಸ್ವಲ್ಪ ಚೆನ್ನಾಗಿ ಬರಲಿಲ್ಲ. ಫಸ್ಟು ನಾನು ಎಣ್ಣೆ ಕವರ್ನ ತೊಗೊಂಡಿದ್ದೆ, ಅದು ಯಾಕೋ ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ ಅಂದ್ಬಿಟ್ಟು ಇವಾಗ ಸ್ಯಾರಿ ಕವರ್ನ ತೊಗೊಂಡು ಮಾಡ್ತಾಯಿದ್ದೀನಿ. ಸ್ಯಾರಿ ಕವರ್ ತೊಗೊಳೋದ್ರಿಂದ ತುಂಬ ಚೆನ್ನಾಗಿ ಬಂತು ನೋಡಿ. ಅಂದರೆ ಸ್ವಲ್ಪ ಅಗಲವಾಗಿದ್ದರೆ ಕವರ್ಗಳು ಚೆನ್ನಾಗಿ ಮಾಡ್ಬೋದು. ಈ ಎಣ್ಣೆ ಕವರ್ ಸ್ವಲ್ಪ ಅಂದರೆ ಒಂದು ಲೀಟ್ರ್ ಕವರು ಸ್ವಲ್ಪ ಇದೇ ಇರುತ್ತಲ್ಲ, ಹಾಗಾಗಿ ಅದು ಚೆನ್ನಾಗಿ ಬರಲಿಲ್ಲ ಅಂತ ಇವಾಗ ಸೀರೆ ಕವರ್ನ ತಂದು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಉಬ್ಬರುತ್ತೆ. ಮೈದಾ ಕೂಡ ತುಂಬ ಚೆನ್ನಾಗಿರಬೇಕಾಗುತ್ತೆ. ಆ ಟೈಮಲ್ಲಿ ಮೈದಾನ ಚೆನ್ನಾಗಿ ನಾದ್ಕೊಂಡು ಎಣ್ಣೆ ಎಲ್ಲ ಹಾಕ್ಕೊಂಡು ಇದು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಆದರೆ ಮೈದಾ ಸ್ವಲ್ಪ ಚೆನ್ನಾಗಿ ನೆಂದಿರಲಿಲ್ಲ, ಅದು ಬೇಗನೆ ಅಂದರೆ ನಾನು ಹೂರಣ ಎಲ್ಲ ಮಾಡಿಬಿಟ್ಟು ಮೈದಾನ ನೆನೆ ಹಾಕಿದ್ದೀನಿ, ಹಾಗಾಗಿ ಅದು ಸ್ವಲ್ಪ ನೀಟಾಗಿ ಬರ್ತಾ ಇರಲಿಲ್ಲ ಮೈದಾ. ಹಾಗಾಗಿ ಈ ಥರ ಸ್ವಲ್ಪ ಸ್ವಲ್ಪ ಅಂದರೆ ಮಾಡಬೇಕಾದ್ರೆ ಮೇಲ್ಗಡೆ ಎಲ್ಲ ಸ್ವಲ್ಪ ಕಿತ್ತೋಗೋ ಥರ ಅನ್ನಿಸ್ತಾಯಿತ್ತು ಸ್ಟಾರ್ಟಿಂಗು. ಆಮೇಲೆ ಮಾಡ್ತಾ ಮಾಡ್ತಾ ಅದು ಸರಿ ಹೋಯಿತು. ಅಂದರೆ ಅವಾಗ ಚೆನ್ನಾಗಿ ನಾದ್ಕೊಂಡು ಇನ್ನೊಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಮೈದಾನ ನಾದ್ಕೊಂಡ್ರಿಂದ ಅದು ಕೂಡ ತುಂಬ ಚೆನ್ನಾಗಿ ಬಂತು. ಆದರೂ ಕೂಡ ಉಬ್ಬಿ ಬರ್ತಾಯಿತ್ತು ಈ ಪುರಿ ಥರ. ಹಾಗೆ ನೋಡಿ ಇಷ್ಟು ಮಾಡ್ಕೊಂಡಿದ್ದೀನಿ, ಸ್ವಲ್ಪ ತೆಗ್ದಿಟ್ಕೊಂಡಿದ್ದೀನಿ, ಇನ್ನೊಂದು ದಿವಸ ಮಾಡಿದ್ರೆ ಆಯಿತು ಅಂತ. ನೋಡಿ ಇಷ್ಟಾಗಿದೆ ಇವಾಗ.
ಅಂದರೆ ಈ ಗಡಿಬಿಡಿಲಿ ಬೇಗನೆ ಪೂಜೆ ಮಾಡಬೇಕು, ಹಾಗೆ ತೋಟದ ದೇವರು ಅಂತ ಮಾಡ್ತೀವಿ ನಾವು, ಅಲ್ಲಿಗೂ ಕೂಡ ಅಡುಗೆನ ಮಾಡಿ ಬೇಗ ಕೊಟ್ಟು ಕಳಿಸ್ಬೇಕು ಅಂತ ಮೈದಾ ಹಿಟ್ಟು ನೆನೆಯೋಕ್ಕೆ ಬಿಡಲಿಲ್ಲ. ಹಾಗಾಗಿ ಸ್ವಲ್ಪ ಇದಾಗ್ತಿತ್ತು. ಇವಾಗ ಸ್ಟಾರ್ಟಿಂಗ್ ಮಾಡಿದಾಗ ಅದು ಚೆನ್ನಾಗಿ ಬರಲಿಲ್ಲ. ಇವಾಗ ನೋಡಿ ತುಂಬ ಚೆನ್ನಾಗಿ ಬರ್ತಿದೆ. ಪೂರಿ ಥರ ಒಳ್ಳೆ ಉಬ್ಬಿ ಬರ್ತಾಯಿತ್ತು ಮೈದಾ ಹಿಟ್ಟು. ನೋಡಿ ತುಂಬ ಚೆನ್ನಾಗಿ ಬಂತು. ಇವಾಗ ಆಲ್ಮೋಸ್ಟ್ ಎಲ್ಲ ಅಡುಗೆ ಕೂಡ ಮುಗ್ದಿದೆ. ಅಂದರೆ ನಾನು ಮನೆಯಲ್ಲೂ ಕೂಡ ಪೂಜೆ ಮಾಡಿಕೊಂಡು ತೋಟಕ್ಕೆ ಹೋಗಿ ಪೂಜೆ ಮಾಡಬೇಕಲ್ಲ, ಹಾಗಾಗಿ ಸ್ವಲ್ಪ ನೀಟಾಗಿ ಅದನ್ನೆಲ್ಲ ತೋರ್ಸೋಕ್ಕೆ ಆಗಲಿಲ್ಲ. ನೋಡಿ ಇಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ. ಆಲ್ಮೋಸ್ಟ್ ಎಲ್ಲ ಕೂಡ ಆಗಿದೆ. ಇನ್ನೂ ಕೂಡ ಸ್ವಲ್ಪ ಹೂರ್ಣನ ಇಳಿಸಿದ್ದೀನಿ, ಇನ್ನೊಂದು ದಿವಸ ಮಾಡಿದ್ರೆ ಆಯಿತು ಅಂತ. ನೋಡಿ ಇಷ್ಟಿದೆ. ಅಂದರೆ ಸ್ವೀಟ್ ಸ್ವಲ್ಪ ಜಾಸ್ತಿ ಆಯಿತು ಅಂತ ಹೇಳ್ತಾಯಿದ್ರು ನಮ್ಮ ಅತ್ತೆಯವ್ರು ಲಾಸ್ಟಿಗೆ. ಮತ್ತೆ ಇನ್ನೊಂದು ತೆಂಗಿನಕಾಯಿ ತುರ್ಕೊಂಡು ಅದನ್ನು ಕೂಡ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಆ್ಯಡ್ ಮಾಡ್ಕೊ, ಅವಾಗ ಚೆನ್ನಾಗಿರುತ್ತೆ, ತುಂಬ ಸ್ವೀಟ್ ಆಗಿತ್ತು ಅಂತ ಹೇಳಿದ್ರು. ಹಾಗೆ ಇವತ್ತು ನಮ್ಮ ಅತ್ತೆಗೆ ಬಾಗ್ಣ ತಗೊಂಡು ಬರ್ತಾರೆ ಪ್ರತಿ ವರ್ಷ ಕೂಡ. ನಮ್ಮ ಚಿಕ್ಕಪ್ಪ ನಮ್ಮ ಅತ್ತೆಗೆ ಬಾಗ್ಣನ ಕೊಡ್ತಾರೆ. ಹಾಗೆ ನನಗೂ ಪ್ರತಿ ವರ್ಷ ಕೂಡ ಹಬ್ಬದ ದಿವಸನೇ ಬರ್ತಾಯಿತ್ತು ಬಾಗ್ಣ. ಆದರೆ ಸ್ವಲ್ಪ ಅಂದರೆ ನಮ್ಮ ಮಾವನ ಮಗಳು ಮನ್ ಮದುವೆ ಇರೋದ್ರಿಂದ ರಜೆ ಹಾಕೋಕ್ಕಾಗಲ್ಲ ಪ್ರತಿ ಸರಿ ಅಂದ್ಬಿಟ್ಟು ಅಮ್ಮ ಇವತ್ತು ಅಂದರೆ ಒಂದು ಹದಿನೈದು ದಿವಸ ಮುಂಚೆನೇ ಕೊಟ್ಟೋದ್ರು ನನಗೆ ಬಾಗ್ಣನ. ಹಾಗೆ ಇವತ್ತು ಚಿಕ್ಕಪ್ಪ ಬಾಗ್ಣ ತಂದಿದ್ರು, ಅದಕ್ಕೆ ನನ್ನ ತಮ್ಮಂಗೆ ಇವತ್ತು ರಾಖಿನ ಕಟ್ತಾ ಇದ್ದೀನಿ. ಹಾಗಾಗಿ ಅವನು ಹೇಳ್ತಾ ಇದ್ದ, ಅಕ್ಕ ನನ್ನ ಹತ್ರ ದುಡ್ಡಿಲ್ಲ, ಇಪ್ಪತ್ತು ರೂಪಾಯಿ ಅಷ್ಟೇ ಇರೋದು ಅಂತ ಅಂತ ನೀನು ದುಡ್ಡು ಕೊಡಲಿ ಅಂತ ನಾನು ರಾಖಿ ಕಟ್ತಾ ಇಲ್ಲ ಕಣೋ, ನನಗೇನೋ ಕಟ್ಟಬೇಕು ಅನ್ನಿಸ್ತಾ ಇದೆ, ಕಟ್ತೀನಿ ತಗೋ. ಪುನೀತಾನು ಕಟ್ಟಿಸ್ಕೊಂಡಿಲ್ಲ. ಅಂದರೆ ನನ್ನ ತಮ್ಮ ಇನ್ನೊಬ್ಬ ತಮ್ಮ ದೊಡ್ಡ ತಮ್ಮ, ಅವನು ಕೂಡ ಪ್ರತಿ ವರ್ಷ ಬರೋದೇ ಇಲ್ಲ ರಾಖಿ ಹಬ್ಬದ ದಿವಸ. ಹಾಗಾಗಿ ನೀನು ಇವತ್ತು ಬಂದಿದ್ಯಾ, ನೀನಾದರೂ ಕಟ್ಟಿಸ್ಕೊ ಅಂತ ಕಟ್ಟಿದೆ. ಹಾಗೆ ನಮ್ಮ ನಮ್ಮ ಚಿಕ್ಕಪ್ಪಂಗೆ ನಮ್ಮ ಅತ್ತೆ ಕೂಡ ಕಟ್ತಾಯಿದ್ರು ರಾಖಿನ. ಅಂದರೆ ಬಾಗ್ನದಲ್ಲಿ ಬಂದಿರೋ ಥರ ನಾಲ್ಕು ರಾಖಿ ಬಂದಿತ್ತು, ಅದಕ್ಕೆ ನಾನೊಂದು ಕಟ್ಟಿದೆ, ಅತ್ತೆ ಒಂದು ಕಟ್ತಾ ಇದ್ದಾರೆ. ಹಾಗೆ ಇವತ್ತು ನಾನು ಡ್ರೆಸ್ನ ಹಾಕ್ಕೊಂಡಿರೋದು ಶಾಪ್ಸಲ್ಲಿ ತೊಗೊಂಡಿರೋದು ಫೈವ್ ಹಂಡ್ರೆಡ್ ರುಪೀಸ್ ಏನೋ ಅದು. ಹಿಂದಿನ ಲಾಗಲ್ಲೇ ನಾನು ಅಪ್ಲೋಡ್ ಮಾಡಿದ್ದೆ, ನಾನು ಈ ಡ್ರೆಸ್ನ ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದೀನಿ ಅಂತ. ನೋಡಿ ಈ ಡ್ರೆಸ್ನೇ ನಾನು ಎಲ್ಲೂ ಹಾಕಿರಲಿಲ್ಲ ಆವಾಗ, ಹಾಗಾಗಿ ಇವತ್ತು ಹಬ್ಬಕ್ಕೆ ಅಂತ ಹಾಕ್ಕೊಂಡೆ. ಚೆನ್ನಾಗಿದೆ, ಆದರೆ ವೇಲ್ ಸ್ವಲ್ಪ ಅಷ್ಟೊಂದು ಇದಿಲ್ಲ, ಆದರೆ ಕ್ಲಾತ್ ಮಾತ್ರ ತುಂಬ ಚೆನ್ನಾಗಿದೆ, ಪರವಾಗಿಲ್ಲ, ಫೈವ್ ಹಂಡ್ರೆಡಿಗೆ ಓಕೆ ಅನ್ನಿಸ್ತು. ಹಾಗೆ ಇವತ್ತು ಅಂದರೆ ನಮ್ಮ ಅತ್ತೆಗೆ ಏನು ಬಾಗ್ನ ಕೊಟ್ಟಿದ್ದಾರೆ ಅಂದರೆ ಮಾಮೂಲಿ ಬಾಗ್ನ ಸಾಮಾನೆಲ್ಲ ಕೊಟ್ಟು ಒನ್ ತೌಸಂಡ್ ಏನೋ ಅಮೌಂಟ್ ಕೊಟ್ಟಿದ್ದಾರೆ. ಹಾಗೆ ಮೆಡ್ಲಕ್ಕಿಗೆ ನೂರು ರೂಪಾಯಿನೋ ಕೊಟ್ಟರು. ನನಗೂ ಕೂಡ ಅಮೌಂಟ್ ಕೊಡೋಕೆ ಬರ್ತಾಯಿದ್ರು, ಬೇಡ ಚಿಕ್ಕಪ್ಪ ಅತ್ತೆಗೆ ಕೊಟ್ಬಿಡಿ ಅಂತ ಹೇಳಿದೆ. ಹಾಗೆ ನಂಗೆ ಆಲ್ರೆಡಿ ಕೊಟ್ಟಿದ್ರಲ್ಲ ನಮ್ಮಪ್ಪ ಅಮ್ಮವರು, ಹಾಗಾಗಿ ಆದರೂ ಕೂಡ ಚಿಕ್ಕಪ್ಪ ಕೊಡೋಕೆ ಬಂದರು, ಬೇಡ ಅತ್ತೆಗೆ ಕೊಟ್ಬಿಡು ಅಂತ ನಾನು ಹೇಳಿದೆ. ಅಂದರೆ ಪ್ರತಿ ಸತಿ ಚಿಕ್ಕಪ್ಪ ಅದು ಅಮೌಂಟ್ ಹೋದ ಸತಿ ಅಮೌಂಟ್ ಕೊಟ್ಟಿದ್ದು ಕೊಟ್ಟಿದ್ದರು ಅತ್ತೆಗೆ, ಆದರೆ ಈ ಸತಿ ಅಮೌಂಟೇ ಕೇಳಿದ್ರು. ಮತ್ತು ಈ ಬಾಗ್ನ ಸಾಮಾನೇ ಒಂದು ಸಾವಿರ ಆಗುತ್ತೆ ಇವಾಗಂತೂ ಎಲ್ಲ ರೇಟೇ. ಆಪಲು ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ ಆ ಥರ ಇತ್ತು ರೇಟು. ಇವಾಗ ಆಲ್ರೆ ಇನ್ನೂರೈವತ್ತು ಆ ಥರ ಆಗಿಬಿಟ್ಟಿದೆ. ಅದನ್ನು ತರೋಕ್ಕೇ ಒಂದು ಸ ಒಂದು ಸಾವಿರ ರೇಟ್ ಆಗಿಬಿಡುತ್ತೆ ಅಷ್ಟು. ಹಾಗೆ ನಮ್ಮ ಅತ್ತೆ ಹೇಳ್ತಾಯಿದ್ರು, ರಾಖಿ ಕಟ್ಟಿದ್ದಕ್ಕೆ ಒಂದು ಸಾವಿರ ಕೊಟ್ಟೆ ಅಂತ ಅಂದ್ಕೊಂಡೆ, ಇದು ಬಾಗ್ನ ದುಡ್ಡು ಕೊಡ್ತಾ ಇದೀಯಾ ಅಂತ. ಹಾಗಾಗಿ ನಮ್ಮ ಚಿಕ್ಕಪ್ಪ ನಾನು ನಗ್ತಾ ಇದ್ವು. ಆದರೆ ನಮ್ಮ ಅತ್ತೆಗೆ ಬೇಗ ಅದು ಗೊತ್ತಾಗಿಲ್ಲ, ನನಗೆ ಮಾಮೂಲಿ ಬಾಗ್ಣಕ್ಕೆ ಕೊಟ್ಟಿರೋದು ಅಮೌಂಟು ಅಂತ ಅಂದ್ಕೊಂಡಿಲ್ಲ. ಅತ್ತೆ ರಾಖಿ ಕಟ್ಟಿದ್ದಕ್ಕೆ ಒಂದು ಸಾವಿರ ಕೊಟ್ಟಿದ್ದಾರೆ ಅಂದ್ಕೊಂಬಿಟ್ಟು ಇದು ಮಾಡಿಕೊಂಡ್ರು, ಮಿಸ್ ಮಾಡಿಕೊಂಡ್ರು. ಹಾಗೆ ನಾವು ಸ್ವಲ್ಪ ನಕ್ಕಿ ಸುಮ್ಮನೆ ಸುಮ್ಮನಾದ್ವು, ಅವರೇ ಅರ್ಥ ಮಾಡ್ಕೊಳ್ಳಿ ಅಂತ. ಹಾಗೆ ಅವ್ರ ಬಾಗ್ಣನ ತಂದಾದಮೇಲೆ ನಾವು ಅವ್ರ ಬ್ಯಾಗ್ನ ಖಾಲಿ ಕೊಟ್ಟು ಕಳಿಸ್ಬಾರ್ದು. ತವ್ರ ಮನೆಯಿಂದ ತಂದಿರೋಂಥ ಬಾಗ್ಣನ ಅವ್ರ ಬ್ಯಾಗ್ನ ಖಾಲಿ ಮಾಡಿ ಕೊಡಿಸ್ಬಾರ್ದು. ಹಾಗಾಗಿ ಸ್ವಲ್ಪ ಎಲೆ ಅಡಿಕೆ ಹಣ್ಣು ಹಂಪಲನ್ನೆಲ್ಲ ಹಾಕಿ ಮತ್ತೆ ಬ್ಯಾಗ್ನ ಕೊಟ್ಟು ಕಳಿಸ್ತಾ ಇದ್ದಾರೆ. ಅಂದರೆ ಅವರು ಕೂಡ ತುಂಬ ಚೆನ್ನಾಗಿ ನಾಗರ ಹಬ್ಬನ ಮಾಡ್ತಾರೆ. ಅಂದರೆ ಹುತ್ತಕ್ಕೆ ಹಾಲು ಬಿಡೋದು ನಮ್ಮ ತವ್ರ ಮನೇಲಿ ತುಂಬ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿ ಮಾಡ್ತಾರೆ. ಅಂದರೆ ಆ ನೆನಪೇ ಒಂಥರ. ಅಂದರೆ ನಮ್ಮದು ಬೈರಾಪುರ ಆದರೂ ಕೂಡ ನಾವು ಕೋಡಿಹಳ್ಳಿ, ಅಂದರೆ ನಮ್ಮದು ಕೋಡಿಹಳ್ಳಿನೇ. ನಾವು ಹುಟ್ಟ ಅಂದರೆ ನಮ್ಮ ಅಪ್ಪ ಅಮ್ಮ ಹುಟ್ಟಿದ್ದು, ಅಪ್ಪ ಸಾರಿ ಅಮ್ಮ ಅಲ್ಲ, ಅವರು ಕೂಡ ಹುಟ್ಟಿದ್ರು ಕೂಡ ಆಮೇಲೆ ಮನೆ ಏನೋ ಸುಟ್ಟೋಯ್ತು ಅಂತ ಮತ್ತೆ ಬೈರಾಪುರಕ್ಕೆ ಬಂದು ಅವರು ಸ್ಟೇ ಆದರು. ಆವಾಗ ಅಂದರೆ ಅಲ್ಲಿಂದ ಬಂದು ಹುತ್ತಕ್ಕೆಲ್ಲ ಹಾಲಾಕೋದು ಇಲ್ಲೇ ಕೋಡಿಹಳ್ಳಿನೇ. ಆವಾಗ ನಾವು ಬೆಂಗಳೂರಿಂದ ಊರಿಗೆ ಹೋದಾದ್ಮೇಲೆ ಅಲ್ಲೆಲ್ಲ ನಡ್ಕೊಂಡು ಹೋಗೋದು, ಫುಲ್ ಮಳೆ ಎಲ್ಲ ಆ ಸೀಸನಲ್ಲಿ ಮಳೆ ಎಲ್ಲ ಬಂದಿರೋದು, ಕೆರೆ ಥರ ಅಲ್ಲೆಲ್ಲ ಏಡಿ ಎಲ್ಲ ಸಿಗೋದು, ಮೀನೆಲ್ಲ ಹರ್ಕೊಂಬರೋದು, ಅದನ್ನೆಲ್ಲ ನೆನೆಸ್ಕೊಂಡು ಒಂಥರ ಖುಷಿ ಅನಿಸುತ್ತೆ ಇವಾಗಲೂ ಕೂಡ. ಅದು ಖುಷಿ ಒಂಥರ ಹೇಳ್ಕೊಳಕ್ಕಾಗಲ್ಲ ಆ ಥರ. ಅಂದರೆ ಬೇರೆ ಊರಿಂದ ಬೇರೆ ಊರಿಗೆ ಹೋಗಿ ಅಲ್ಲೆಲ್ಲ ಹಬ್ಬ ಮಾಡಿಕೊಂಡು, ಅಂದರೆ ನಾವು ಹಬ್ಬ ಮಾಡೋಕ್ಕೋದ್ರೆ ಬೆಳಗ್ಗೆ ಹೋದರೆ ಹತ್ತು ಗಂಟೆಗೆ ಅಲ್ಲಿ ತನಕ ಉಪವಾಸ, ಮನೆಯಲ್ಲೂ ಕೂಡ ಏನೂ ಅಡುಗೆ ಮಾಡ್ತಾ ಇರಲಿಲ್ಲ, ಅಲ್ಲಿಂದ ಬಂದೇ ಅಡುಗೆ ಮಾಡಬೇಕಾಗಿತ್ತು. ಅಷ್ಟು ಕಟ್ಟುನಿಟ್ಟಾಗಿ ಹಬ್ಬನ ಮಾಡ್ತಾಯಿದ್ವು. ಹಾಗೆ ಬೆಳಗ್ಗೆನೇ ನಮ್ಮ ಮನೆಯವರೆಲ್ಲ ಪೂಜೆನ ಮಾಡಿದರು. ಆದರೆ ಮತ್ತೆ ಸಾಯಂಕಾಲ ನಾನು ದೀಪನೆಲ್ಲ ಹಚ್ಚಿದೆ. ಇವಾಗ ಪೂಜೆ ಅಂದರೆ ಅತ್ತೆ ಬಾಗ್ನದ ಪೂಜೆ ಮಾಡ್ತಾಯಿದ್ದಾರೆ. ಹಾಗಾಗಿ ಅವರು ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಇವರಿಬ್ಬರು ಹೋಗಿ ಚಿಲ್ಟಾರಿಗಳೆಲ್ಲ ಆಲ್ರೆಡಿ ಬಾಗ್ನ ಪೂಜೆ ಮಾಡೋಕ್ಕಿಂತ ಮುಂಚೆನೇ ಇವರೆಲ್ಲ ತೆಗ್ದು ತೆಗೆದು ಒಂದೊಂದೇ ತಿಂತಾ ಇದ್ದಲ್ಲ. ಸೊ ಅದನ್ನೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ನಮ್ಮ ಚಿಕ್ಕತ್ತೆ ಅವ್ರ ಮನೇಲೂ ಕೂಡ ಅವ್ರಿಗೂ ಕೂಡ ಇವತ್ತೇ ಬಾಗ್ನ ತಂದು ಕೊಟ್ಟಿದ್ದಾರಂತೆ. ಹಾಗಾಗಿ ಅವರು ಕೂಡ ಕರೆದ್ರು, ಬಾ ನಮ್ಮ ಮನೇಲೂ ಕೂಡ ನಿಮಗೂ ನಿನ್ನ ಬಾಗ್ನಕ್ಕೂ ಬಂದಿದ್ದೀನಿ, ನಿಮ್ಮ ಅತ್ತೆಯವ್ರ ಬಾಗ್ನಕ್ಕೂ ಬಂದಿದ್ದೀನಿ, ನೀನು ಕೂಡ ಇವಾಗ ಇಬ್ಬರು ಬರಬೇಕು ಅಂತ ಕರೆದ್ರು. ಹಾಗಾಗಿ ಇಬ್ಬರು ಬಂದು ಇವಾಗ ಬಾಗ್ನ ಪೂಜೆಯಲ್ಲಿ ಸೇರಿಕೊಂಡು ಹಾಗೆ ಅರಿಶಿನ ಕುಂಕುಮ ಎಲ್ಲ ಕೊಡ್ತಾಯಿದ್ಲು ನನ್ನ ಚಿಕ್ಕ ನಾದಿನಿ. ಎಲ್ಲ ಕುತ್ಕೊಂಡು, ಅಂದರೆ ಹಳ್ಳಿ ಕಡೆ ಇಷ್ಟೇ ತುಂಬ, ಸಿಟಿ ಕಡೆ ಏನಂದರೆ ಒಂದು ಪ್ಲೇಟಲ್ಲಿಟ್ಟು ಅರಿಶಿನ ಕುಂಕುಮನ ಕೊಟ್ಟು ಬಾಗ್ನ ಪೂಜೆನೇ ಮಾಡ್ತಾರೆ. ಆದರೆ ಹಳ್ಳಿ ಕಡೆ ಅವ್ರು ತಂದಂಥ ಎಲ್ಲ ಐಟಮ್ಸ್ನೂ ಕೂಡ ಕಟ್ ಮಾಡಿಕೊಂಡು ಪ್ರತಿಯೊಬ್ಬ ಮುತ್ತೈದೆಯರು ಕೂಡ ಕರೆದು ಅರಿಶಿನ ಕುಂಕುಮನ ಹಚ್ಚಿ ಹಾಗೆ ತಂದಿರೋಂಥ ಫ್ರೂಟ್ಸ್ ಎಲ್ಲ ಕಟ್ ಮಾಡಿಕೊಂಡು ಮಡ್ಲು ತುಂಬೋದು ಆ ಥರ ಎಲ್ಲ ಮಾಡ್ತಾರೆ ಹಳ್ಳಿ ಕಡೆ. ಕೆಲವೊಂದು ಕಡೆಗೆ ಆಚರಿಸ್ತಾರೆ, ಕೆಲವೊಂದು ಕಡೆ ಹಾಗೆ ಕೊಡ್ತಾರೆ. ಹಾಗೆ ಅಲ್ಲಿಂದ ಇಸ್ಕೊಂಬಂದೆ. ಮನೆಯಲ್ಲೂ ಕೂಡ ಅತ್ತೆ ಬಾಗ್ನ ಪೂಜೆ ಮಾಡಿದ ಅಲ್ಲಿಂದಲೇ ಇತ್ತು. ಹಾಗೆ ಇಲ್ಲಿ ಸ್ವಲ್ಪ ಹೊತ್ತು ಅಂದರೆ ಕಳಶ ಎಲ್ಲ ಇಟ್ಟಿರ್ತೀವಲ್ಲ, ಸ್ವಲ್ಪ ಹೊತ್ತು ಆದಮೇಲೆ ಎತ್ತೋಣ ಅಂತ ಇವಾಗ ಗಣಪತಿ ಪೂಜೆನ ಮಾಡಿಸ್ಕೊಂಬರೋಣ ಅಂದರೆ ಹಣ್ಣಂಪಲು ಎತ್ತು ಮತ್ತು ಹೂವು ಎಲ್ಲ ಇತ್ತಲ್ಲ, ನಾಳೆ ಹೂವುಗಳೆಲ್ಲ ಇರಲ್ಲ ಹಳ್ಳಿ ಕಡೆ ಅಷ್ಟೊಂದು ಬರಲ್ಲ ಅಂದ್ಬಿಟ್ಟು ಹೂವು ಎಲ್ಲ ಇತ್ತು ಅಂತ ಇವಾಗಲೇ ಗಣಪತಿನ ಪೂಜೆ ಮಾಡ್ಸೋಕ್ಕೆ ಅಂತ ಹೋಗ್ತಾಯಿದ್ದೀವಿ. ನಮ್ಮೂರಲ್ಲಿ ತುಂಬ ಚೆನ್ನಾಗಿ ಗಣಪತಿನ ಇಟ್ಟು ತುಂಬ ಊರೆಲ್ಲ ಈ ಥರ ಲೈಟಿಂಗ್ಸ್ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿರ್ತಾರೆ. ಅಂದರೆ ಈ ಕ ಅಂದರೆ ಈ ಕೋಲು ಮಳೆ ಬರ್ತಾಯಿತ್ತಲ್ಲ, ಹಾಗಾಗಿ ಮೇಲ್ಗಡೆ ಎಲ್ಲ ಟಾರ್ಪಲ್ ಹಾಕಿ ಮುಚ್ಚಿದ್ರು. ಹಾಗಾಗಿ ಆ ನೀರೆಲ್ಲ ಸೈಡಿಗೆ ಹೋಗಲಿ ಅಂತ ಅದನ್ನು ಆ ಕೋಲನ್ನ ಕೊಟ್ಟಿದ್ರು ಗಣಪತಿ ಮುಂದೆ. ಹಾಗೆ ದೇವಸ್ಥಾನ ಹತ್ರನೇ ಇಟ್ಟಿರೋದ್ರಿಂದ ಗಣಪತಿನ ಫಸ್ಟ್ ದೇವಸ್ಥಾನಕ್ಕೆಲ್ಲ ಪೂಜೆ ಮಾಡಿಸ್ಕೊಂಡು ಹೋಗೋಣ, ಮನೆ ದೇವರೆಲ್ಲ ಮರಿಯಮ್ಮ ದೇವಿ ಮತ್ತು ಮೈಲಾರಲಿಂಗೇಶ್ವರ ಅಂತ ಪೂಜೆನ ಫಸ್ಟ್ ಇಲ್ಲಿ ಮಾಡ್ತಾಯಿದ್ರು. ಹಾಗಾಗಿ ಇಲ್ಲೂ ಕೂಡ ಸ್ವಲ್ಪ ನೈವೇದ್ಯ ಅದನ್ನೆಲ್ಲ ತಂದಿದ್ವಲ್ಲ, ಅದೆಲ್ಲ ಕೊಟ್ಟು ಪೂಜೆನ ಮಾಡಿಸಿದ್ವು. ಈ ಜೋಕಾಲಿನ ನಮ್ಮ ಮನೆಯವರೇ ಮಾಡಿಸ್ಕೊಟ್ಟಿದ್ದು. ಹಾಗೆ ಇದು ಮೈಲಾರಲಿಂಗೇಶ್ವರಕ್ಕೆ ಅಂದರೆ ಇನ್ನೊಬ್ಬರು ಅವ್ರು ಮಾಡಿಸ್ಕೊಟ್ಟಿದ್ರು. ಅಂದರೆ ನಮ್ಮ ಮನೆಗೆ ಬಂದಾಗ ಆಲ್ರೆಡಿ ನಾನು ಹೇಳಿದ್ದೆ. ಹಾಗೆ ಮತ್ತೆ ಏನು ಕೇಳಿ. ಮತ್ತು ಇವಾಗ ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ಇವಾಗ ಮತ್ತೆ ಗಣಪತಿ ಹತ್ರ ಬಂದ್ವು. ಅಲ್ಲೂ ಕೂಡ ತುಂಬ ಚೆನ್ನಾಗಿ ರೆಡಿ ಮಾಡಿದರು. ನಾನು ಇವಾಗಲೇ ಬಂದಿದ್ದು, ಬೆಳಗಿಂದ ಸೋನಿ ಹೇಳ್ತಾನೆ ಇದ್ಲು, ಅಮ್ಮ ತುಂಬ ಚೆನ್ನಾಗೈತೆ ಗಣಪತಿ, ಹೋಗೋಣ ಹೋಗೋಣ ಅಂತ. ಹಾಗೆ ಇವಾಗ ಬಂದು ಸೋನಿ ಬೆಳಗ್ಲಿಂದ ಇಲ್ಲೇ ಇದ್ದಾಳೆ, ಗಣಪತಿನ ಬಿಟ್ಟು ಬರೋ ಹಾಗೆ ಇಲ್ಲ. ಹಾಗೆ ಹೇಳ್ತಾ ಇದ್ಲು, ತುಂಬ ಚೆನ್ನಾಗೈತೆ ಗಣಪತಿ, ಇಷ್ಟು ಉದ್ದ ಐತೆ, ಹಿಂಗೆ ಗೌರಿ ಐತೆ, ಎಲ್ಲ ಹಾವು ಐತೆ, ಏನೇನೋ ಹೇಳ್ತಾ ಇದ್ಲು. ಹಾಗೆ ನೋಡಿದೆ, ತುಂಬ ಚೆನ್ನಾಗಿತ್ತು ಗಣಪತಿ ಅಂತೂ. ಅಂದರೆ ಚಿತ್ರದುರ್ಗನ ಹೊಸದುರ್ಗನ, ಚಿತ್ರದುರ್ಗ ಅನಿಸುತ್ತೆ, ಅಲ್ಲಿಂದ ತಂದಿರೋಂಥ ಗಣಪತಿ ಇದು. ಅಂದರೆ ನಿಜವಾದ ಜ್ಯುವೆಲರಿ ಸೆಟ್ ಎಲ್ಲ ಹಾಕಿರೋದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಗಣಪತಿ. ಹಾಗೆ ಅಲ್ಲೂ ಕೂಡ ಪೂಜೆ ಮಾಡಿಸ್ಕೊಂಡು ಇವಾಗ ಬಂದ್ವು. ಹಾಗೆ ಒಂದು ಫೋಟೋಗಳು ವಿಡಿಯೋ ಎಲ್ಲ ಮಾಡಿಕೊಂಡು ಬಂದು ಮನೆ ಹತ್ರ ಇವಾಗ ನಮ್ಮ ಮನೆಯವರು ಪಟಾಕಿನ ಹೊಡಿತಾ ಇದ್ದಾರೆ. ಅಂದರೆ ಈ ಮಾಮೂಲಿ ದೊಡ್ಡ ಪಟಾಕಿಗಳನ್ನೆಲ್ಲ ಹೊಡಿಯೋಕೆ ಹೋಗಲ್ಲ, ಈ ಥರ ಹೂಕೊಂಡ ಸುರ್ಸುರು ಬತ್ತಿನ ಹಚ್ತಾಯಿದ್ರು. ಅಂದರೆ ಅವರಿಗೆ ಪಟಾಕಿ ಅಂದರೆ ಒಂದೊಂದು ಸತಿ ಭಯ ಬೀಳ್ತಾರೆ. ನನಗಂತೂ ಪಟಾಕಿ ಅಂದರೆ ಇದ್ದಿದ್ದು ಭಯ, ಸುರ್ಸುರು ಬತ್ತಿ ಹಾಕೋಕ್ಕೂ ನನಗೆ ಒಂಥರ ಅನಿಸ್ತಾ ಇರುತ್ತೆ, ಕೈಯಲ್ಲಿ ಸುಟ್ಟೋಗುತ್ತೋ ಅಂತ. ಅದೇ ಚಿಕ್ಕವಳು ಇರಬೇಕಾದ್ರೆ ಸ್ವಲ್ಪ ಭಯ ಪಟ್ಕೊಂಡ್ಬಿಟ್ಟಿದ್ದೀನಿ, ಹಾಗಾಗಿ ಅದು ಅದೇ ಕಂಟಿನ್ಯೂ ಆಗಿಬಿಟ್ಟಿದೆ. ಅಲ್ಲೆಲ್ಲ ಮುಗಿಸ್ಕೊಂಡು ಮನೆ ಹತ್ರ ಇವಾಗ ಮತ್ತೆ ಇಲ್ಲಿ ನಮ್ಮೂರಲ್ಲಿ ಆರ್ಕೆಸ್ಟ್ರಾನ ಇಟ್ಟಿದ್ದಾರೆ ಪ್ರತಿ ವರ್ಷ, ಅಂದರೆ ಹಿಂದಿನ ವರ್ಷದಿಂದ ಆರ್ಕೆಸ್ಟ್ರಾನ ಮಾಡ್ತಾಯಿದ್ದಾರೆ. ಹಾಗಾಗಿ ಇವತ್ತು ಕೂಡ ಆರ್ಕೆಸ್ಟ್ರಾ ಇತ್ತು. ಮಳೆ ಬೇರೆ ಬಂದು ಚೆನ್ನಾಗಿ ಎಲ್ಲ ಫುಲ್ ನೆಲ ಎಲ್ಲ ನೆಂದೋಗ್ಬಿಟ್ಟಿತ್ತು. ಆದರೆ ಇವಾಗ ಆರ್ಕೆಸ್ಟ್ರಾ ಮಾಡೋರು ಆಲ್ರೆಡಿ ಬಂದುಬಿಟ್ಟಿದ್ರು, ಮಳೆ ಕೂಡ ಸ್ಟಾರ್ಟ್ ಆಗಿತ್ತು, ಇನ್ನೇನು ವಾಪಸ್ ಕಳ್ಸೋಕ್ಕಾಗಲ್ಲ, ಆಲ್ರೆಡಿ ಪೇ ಮಾಡಿಬಿಟ್ಟಿದ್ದಾರೆ ಅಮೌಂಟೆಲ್ಲ. ಬಂದು ಆಲ್ರೆಡಿ ಅವರು ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ನಾವು ಸ್ವಲ್ಪ ಲೇಟಾಗಿ ಹೋದ್ವು, ಅಂದರೆ ಊಟ ಎಲ್ಲ ಮುಗಿಸ್ಕೊಂಡು ಲಸುನ ಮನ್ಗಿಸಿ ಮನೆಯಲ್ಲಿ ಹೋದ್ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ಎಲ್ಲ ಒಂದು ಎರಡು ಮೂರು ಸಾಂಗ್ ಆಲ್ರೆಡಿ ಮುಗ್ದಿತ್ತು. ಹಂಗೆ ಬಂದು ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿತ್ತು ಡ್ಯಾನ್ಸು. ಅಂದರೆ ಇಲ್ಲಿ ಮ್ಯೂಸಿಕ್ ಯಾಕೆ ನಾನು ಪೇ ಇದು ಮಾಡ್ತಾಯಿಲ್ಲ, ಸೌಂಡ್ ಯಾಕೆ ಕೊಡ್ತಾಯಿಲ್ಲ ಅಂದರೆ ಕಾಪಿ ರೈಟ್ ಬಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಯೂಟ್ಯೂಬ್ಗೆ ಅಂತ ನಾನು ಇಲ್ಲಿ ಅಲ್ಲಿರೋಂಥ ಹಾಡು ಇದನ್ನು ನಾನು ಫುಲ್ ಮ್ಯೂಟ್ ಮಾಡಿಬಿಟ್ಟು ನನ್ನ ವಾಯ್ಸ್ನ ಕೊಡ್ತಾಯಿದ್ದೀನಿ. ಅಂದರೆ ಯೂಟ್ಯೂಬಲ್ಲಿ ಕೆಲವೊಂದು ರೂಲ್ಸ್ಗಳಿರುತ್ತೆ, ಅದನ್ನು ಬ್ರೇಕ್ ಮಾಡೋ ಹಾಗಿಲ್ಲ. ಹಾಗಾಗಿ ಮತ್ತೆ ಇಷ್ಟಕ್ಕೆ ಮತ್ತೆ ಕಾಪಿರೈಟಿಗೆ ಸ್ಟ್ರೈಕ್ ಬಂದು ಮತ್ತು ಇನ್ನೇನು ಸ್ವಲ್ಪದ್ರಲ್ಲೇ ಇದ್ದೀನಿ, ಮತ್ತೆ ಏನಕ್ಕೆ ಪ್ರಾಬ್ಲಮ್ ಮಾಡ್ಕೊಳ್ಳೋದು ಅಂತ ನಾನು ವಾಯ್ಸ್ನೇ ಕೊಡ್ತಾಯಿದ್ದೀನಿ. ಹಾಗೆ ಡ್ಯಾನ್ಸ್ ಕೂಡ ಮಾಡ್ತಾಯಿದ್ರು. ಮಾಡ್ತಾ ಮಾಡ್ತಾನೆ ನಮ್ಮೂರವರೇ ಸ್ವಲ್ಪ ಜಗಳ ಆಡಿಕೊಂಡು ಮತ್ತೆ ಬೇಜಾರಾಯಿತು. ಅಂದರೆ ಅವರವರೇ ಜಗಳ ಮಾಡ್ಕೊಬಿಟ್ರು ಲಾಸ್ಟಿಗೆ. ಆಮೇಲೆ ಸರಿ ಹೋದರು ಎಲ್ಲ ಕೂಡ ನಿಂತ್ಕೊಂಡು, ಇನ್ನೇನು ಆರ್ಕೆಸ್ಟ್ರಾ ನಡೆಯಲ್ವೇನೋ ಅಂತ ಅಂದ್ಕೊಂಡು ಆಮೇಲೆ ಸರಿ ಮಾಡಿಕೊಂಡ್ರು. ಅಂದರೆ ನಮ್ಮವರೆಲ್ಲ ನಾವು ಬೇಗನೆ ಸರಿ ಮಾಡಿಕೊಂಡು ಮತ್ತೆ ಆರ್ಕೆಸ್ಟ್ರಾನ ಸ್ಟಾರ್ಟ್ ಮಾಡಿದ್ರು. ನನಗೆ ಈ ಆರ್ಕೆಸ್ಟ್ರಾದಲ್ಲಿ ಇವ್ರನ್ನ ನೋಡಿ ನಗೋದ್ಕಿಂತ ಜಾಸ್ತಿ ನಮ್ಮೂರು ಅಣ್ಣಂದಿರನ್ನ ನೋಡಿ ನಕ್ಕಿರೋದೇ ಜಾಸ್ತಿ. ಈ ಹೆಣ್ಮಕ್ಳು ಈ ಥರ ಡ್ಯಾನ್ಸ್ ಮಾಡ್ತಿರೋದಕ್ಕೆ ಇವರಂತೂ ಕುಣಿದು ಕುಣಿದು ಕುಪ್ಪಳಿಸ್ಬಿಟ್ಟಿದ್ದಾರೆ. ಹಂಗೆ ಆಡ್ತಾಯಿದ್ರು ನಮ್ಮೂರು ಅಣ್ಣಂದಿರಂತೂ. ನೀವು ನೋಡ್ಬೋದು ಹೆಂಗೆ ಆಡ್ತಾಯಿದ್ರು ಅಂತ. ಇದು ಸ್ವಲ್ಪ ಕಮ್ಮಿನೇ, ಲಾಸ್ಟಿಗಂತೂ ಇದ್ದಿದ್ದು ಜಾಸ್ತಿನೇ ಮಾಡಿದ್ರಂತೆ. ನಾನು ಹನ್ನೆರಡು ಗಂಟೆ ಹನ್ನೆರಡು ಗಂಟೆನೂ ಇರಲಿಲ್ಲ, ಒಂದು ಹನ್ನೊಂದುವರೆ ಹನ್ನೊಂದು ಮುಕ್ಕಾಲು ತನಕ ನಾನು ಬಂದುಬಿಟ್ಟೆ ಬೇಗನೆ. ಅಂದರೆ ಲಸುನ ಜೋಳಿಗೆಯಲ್ಲಿ ಮನ್ಗಿಸೋಗಿದ್ನಲ್ಲ, ಹಾಗಾಗಿ ಅವ್ನು ಎದ್ದ ಅಂತ ಮಾವ ಕರೆದ್ರು, ಹಾಗಾಗಿ ನಾನು ಬೇಗನೆ ಬಂದುಬಿಟ್ಟೆ. ಈ ಹೆಣ್ಮಕ್ಳು ಕುಣಿತಾ ಇರೋದಕ್ಕೆ ನಮ್ಮೂರಲ್ಲಿ ಗಂಡು ಮಕ್ಕಳು ಅಂಕಲ್ದಿರು ಎಲ್ಲ ಚೆನ್ನಾಗಿ ಕುಣಿದ್ಬಿಟ್ಟಿದ್ದಾರಂತೆ.
ಅಂದರೆ ಎರಡು ಗಂಟೆ ತನಕ ಏನೋ ಪ್ರೋಗ್ರಾಮ್ ನಡೀತು ಅಂತ ಹೇಳ್ತಾಯಿದ್ರು. ನಾನು ಬರೀ ಹನ್ನೊಂದುವರೆಗೆ ಬಂದ್ಬಿಟ್ಟೆ. ತುಂಬ ಚೆನ್ನಾಗಿತ್ತು ಈ ಥರ ಕಾಮಿಡಿ ಎಲ್ಲ. ಅಂದರೆ ಇವ್ರು ಕುಣ್ದಿದ್ದಕ್ಕಿಂತ ಜಾಸ್ತಿ ನಂಗೆ ಖುಷಿಯಾಗಿದೆ ನಮ್ಮೂರಲ್ಲಿ ನಮ್ಮ ಅಣ್ಣಂದಿರು ಕುಣ್ದಿದ್ದು, ಹಾಗೆ ಬೇರೆ ಬೇರೆ ಅಂಕಲು ಅವರೆಲ್ಲ ಕುಣ್ದಿದ್ರಲ್ಲ, ಅದೇ ಖುಷಿನೇ ಆಯಿತು. ಅಂದರೆ ಇವ್ರ ಡ್ಯಾನ್ಸ್ಗಿಂತ ನೋಡಿ ಆವಣ್ಣನೇ ಎಷ್ಟು ಚೆನ್ನಾಗಿ ಕುಣಿತಾ ಇದೆ ಅಂತ ಹೇಳ್ತಾಯಿದ್ರು ಎಲ್ಲರೂ ಕೂಡ. ಅವ್ರು ಬಂದಮೇಲೆ ಹೆಣ್ಮಕ್ಳೆಲ್ಲ ಅಮೌಂಟ್ ಕೊಡೋದು ಆ ಥರ ಎಲ್ಲ, ಅಂದರೆ ಸಿಂಗ್ ಮಧ್ಯದಲ್ಲಿ ಸಿಂಗಿಂಗು ಕಾಮಿಡಿ ಆ ಥರ ಎಲ್ಲ ಇತ್ತು. ಆದರೂ ಕೂಡ ಇವ್ರು ಆಡ್ತಿರೋದಕ್ಕೆ, ಹೆಣ್ಮಕ್ಳು ಕುಣಿತಾ ಇರೋದಕ್ಕೆ, ಈ ಅಣ್ಣಂದಿರು ಆಡ್ತಿರೋದಕ್ಕೆ ನಂಗೆ ಜಾಸ್ತಿ ನಗ ಬಂದಿದ್ದು. ಅವ್ರಿಗಿಂತ ಜಾಸ್ತಿ ನಾನು ಇವ್ರನ್ನೇ ನೋಡಿದ್ದೀನಿ, ಇವ್ರೇನು ಹಿಂಗೆ ಆಡ್ತಾ ಇದ್ದಾರೆ ಅಂತ. ಹೋದ್ ಸತಿನೂ ಹಂಗೆ ಒಂದು ಹತ್ತು ಗಂಟೆ ಅಷ್ಟೇ ನಾನು ನೋಡಿದ್ದು, ಆಮೇಲೆ ಮನೆಗೆ ಹೋಗ್ಬಿಟ್ಟೆ. ಅಂದರೆ ಅವಾಗ ಸು ಒಂದು ಒಂದೂವರೆ ವರ್ಷ ಮಗು ಇದ್ದ, ಇವಾಗ ಎರಡೂವರೆ ವರ್ಷ ಆದರೂ ಕೂಡ ಇನ್ನೂ ಒಬ್ಬನೇ ಇರಲ್ಲ. ಅಂದರೆ ಒಬ್ಬನೇ ಬಿಟ್ಟೋಗಿರಲಿಲ್ಲ, ಮಾವ ಕೂಡ ಇದ್ದರು, ಆದರೂ ಕೂಡ ಇರಲಿಲ್ಲ. ಆಗಾಗಲ ಅಮ್ಮ ಅಮ್ಮ ಅಂತ ಹೇಳ್ತಾ ಇದ್ದ. ಇನ್ನೇನು ಮಗುನ ಬಿಟ್ಟಿರೋದು ಅಂತ ನಾನು ಬೇಗನೆ ಹೋದೆ. ಇವ್ರ ಡ್ಯಾನ್ಸ್ ನೋಡೋಕ್ಕೆ ನಂಗೆ ಖುಷಿ ಆಗ್ತಾಯಿತ್ತು. ತುಂಬ ಚೆನ್ನಾಗಿ ಕಾಮಿಡಿ ಎಲ್ಲ ಮಾಡ್ತಾಯಿದ್ರು. ಲಾಸ್ಟಿಗೆಲ್ಲ ನಮ್ಮೂರು ಗಂಡ್ಮಕ್ಳು ಅಂದರೆ ಅಣ್ಣಂದಿರೆಲ್ಲ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ, ಅದನ್ನೆಲ್ಲ ನೋಡೋಕ್ಕಾಗಲಿಲ್ಲ. ಬೆಳಗ್ಗೆ ಸ್ಟೇಟಸ್ಗೆ ಹಾಕಿದ್ರು ವಾಟ್ಸಪ್ಪಲ್ಲಿ, ಆವಾಗ ನೋಡಿದೆ, ಅಯ್ಯೋ ಎಲ್ಲ ಮಿಸ್ ಮಾಡ್ಕೊಂಡನಲ್ಲ ಅಂತ. ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಹಾಗೆ ಮಧ್ಯದಲ್ಲೆಲ್ಲ ಅಂದರೆ ಒಂದೇ ಊರವ್ರು ಬಂದಿರಲಿಲ್ಲ, ನಮ್ಮ ಅಕ್ಕಪಕ್ಕದ ಊರವರೆಲ್ಲ ಬಂದು ನೋಡ್ತಾಯಿದ್ರು. ಅಂದರೆ ಎಲ್ಲ ಕೂಡ ನೆಲದ ಮೇಲೆ ಕೂತ್ಕೊಂಡಿದ್ವು. ಅಂದರೆ ಈ ಟಾರ್ಪಲ್ಗಳು ಚಾಪೆ ಎಲ್ಲ ಹಾಕ್ಕೊಂಡು ಕೂತ್ಕೊಂಡಿದ್ವು ಕೆಳಗಡೆ. ಮಳೆ ಬೇರೆ ಬಂದಿತ್ತಲ್ಲ, ಹಾಗಾಗಿ ಫುಲ್ಲು ಕೆಳಗಡೆ ಎಲ್ಲ ತ್ಯಾವ ತ್ಯಾವ ಆಗಿತ್ತು. ಆದರೂ ಚಾಪೆ ಟಾರ್ಪಲ್ ಎಲ್ಲ ಹಾಕ್ಕೊಂಡು ಕುತ್ಕೊಂಡಿದ್ವು. ಎಷ್ಟೊಂದು ಜನ ಹೆಣ್ಮಕ್ಳು ಹಿಂದೆ ಎಲ್ಲ ಕುತ್ಕೊಂಡಿದ್ರು. ಹಾಗೆ ಇವರೆಲ್ಲ ಕು ನೋಡ್ತಾ ಇದ್ರೆ ನಮಗೂ ಕೂಡ ಇಲ್ಲಿ ನೋಡಬೇಕು ಅನ್ನಿಸ್ತಾ ಇರುತ್ತೆ. ಆದರೆ ಮನೇಲಿ ಚಿಕ್ಕ ಮಕ್ಳು ಇರೋದ್ರಿಂದ ಬೇಗನೆ ಬರಬೇಕಾಯಿತು. ಹಾಗೆ ಇವತ್ತಿನ ವಿಡಿಯೋಗೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಲೈಕ್ ಮಾಡದೆ ಇಷ್ಟು ಕಷ್ಟಪಟ್ಟು ವೀಡಿಯೋನ ಮಾಡ್ಕೊಂಡು ಎಡಿಟ್ ಮಾಡ್ತಾ ಇರ್ತೀವಿ. ಪ್ಲೀಸ್ ಲೈಕ್ ಮಾಡಿ. Thank you for watching.